ಜನವರಿ ಒಂದು ಇಡೀ ದೇಶ, ಇಡೀ ಪ್ರಪಂಚ ನ್ಯೂ ಇಯರ್ ಅಲ್ಲಿ ಮುಳುಗಿತ್ತು. ಹೊಸ ವರ್ಷ, ಎಲ್ಲ ಪಟಾಕಿ ಸಿಡಿಸ್ತಾ ಇದ್ರು. ಬಳ್ಳಾರಿಯಲ್ಲಿ ಮಾತ್ರ ಗುಂಡು ಗುಂಡುಗಳ ಸುರಿಮಳೆ, ಪೆಟ್ರೋಲ್ ಬಾಂಬ್ಗಳ ಸುರಿಮಳೆ. ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಒಂದನೇ ತಾರೀಕು ಗುಂಡಾರ್ತು, ಯಾರು ಗುಂಡು ಗೊತ್ತಿಲ್ಲ, ಯಾರು ಹಾರಿಸ್ತರು ಗೊತ್ತಿಲ್ಲ. ಇದೇ ವಾರ್ತೆಗಳನ್ನ ನಾನು ನೋಡ್ತಾ ಇದ್ದೆ. ನಾನು ಒಂದು ಮಾತನ್ನ ಪೊಲೀಸವ್ರು ಕೇಳ್ತೀನಿ, ಅಕಸ್ಮಾತ್ ಅಕಸ್ಮಾತ್ ಅಪ್ಪಿ ತಪ್ಪಿ ಅದೇನಾದ್ರೂ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅವರ ಕಡೆಯಿಂದ ಏನಾದ್ರೂ ಗುಂಡಾರಿದ್ರೆ ಇಲ್ಲಿರೋರೆಲ್ಲ ಯಾರ್ಯಾರು ಬಂದಿದ್ದೀರಲ್ಲ, ಒಂದ್ ಸಾವಿರ ಜನ ಇವತ್ತು ಜೈಲಲ್ಲಿ ಇರ್ತಾ ಇದ್ರಿ ನೀವೆಲ್ಲ. ಮನೆ ಮನೆಗೂ ಬಂದು ಅರೆಸ್ಟ್ ಮಾಡ್ಬಿಡ್ತಾ ಇದ್ರು, ಮನೆ ಮನೆ ಬಂದು ಪೊಲೀಸರು ಲಾಠಿ ಏಟ್ಕೊಡ್ತಾ ಇದ್ರು, ದರ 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 ಎಳ್ಕೊಂಡು ಹೋಗ್ತಾ ಇದ್ರು. ನಾನ್ ಪೊಲೀಸವ್ರು ಕೇಳ್ತೀನಿ, ಯಾಕಪ್ಪ ಇವಾಗ ಕೊಲೆ ಮಾಡಿಸ್ದವ್ರನ್ನ ಯಾರನ್ನ ಬಂಧನ ಮಾಡಿದ್ದೀರಾ? ಆ ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಕ್ಕೂ ಎಷ್ಟು ಇನ್ಫ್ಲೂಯೆನ್ಸ್ ಪೊಲೀಸ್ ಮೇಲೆ ಅಂತ ಹೇಳಿದ್ರೆ, ಸಡನ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಅವ್ರ ಗನ್ ಮಾತ್ರ ಕಿತ್ಕೊಂಡು ಇಟ್ಕೊಂಡಿದ್ರು. ಕಿತ್ಕೊಂಡಿಲ್ಲ, ಕರೆದ್ಬಿಟ್ಟು ಸ್ವಲ್ಪ ನಿನ್ ಗನ್ ಕೊಡಪ್ಪ, ನಾನು ಸ್ವಲ್ಪ ಪಾಲಿಶ್ ಮಾಡ್ಕೊಡ್ತೀನಿ ಅಂತ ಇಟ್ಕೊಂಡಿದ್ರು. ನಾನು ನಾಚಿಕೆ ಆಗ್ಬೇಕಲ್ಲ, ಕೊಲೆ ಆಗಿದೆ. ಕೊಲೆ ಆದಾಗ ಪೊಲೀಸರು ಎಷ್ಟು ಅಲರ್ಟ್ ಇರ್ಬೇಕು, ಯಾರೇ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರೇ ಆಗಿರ್ಲಿ, ಕೊಲೆ ಕೊಲೆನೇ. ನಾನು ಪೊಲೀಸರು ಫೋನ್ ಮಾಡಿದೆ, ಹೇಳಿದ್ರು ಅವರು ಅಚಾನಕ್ಕಾಗಿ ಗುಂಡಾರ್ಬಿಡ್ತಂತೆ. ಹಾಗಾದ್ರೆ ನಾವು ಅಚಾನಕ್ ಗುಂಡಾರಿಸ್ಬಿಡ್ತೀರಿ, ಬಿಟ್ಬಿಡ್ತೀಯಾ? ಬಿಡ್ತೀರಾ? ಬಿಡ್ತೀರನ್ರಿ? ಒಳಗ್ ಒಳಗಾಗ್ತೀರಾ? ಇದುವರೆಗೂ ಯಾರು ಕೊಲೆ ಮಾಡಿಸ್ತು ಅವ್ರು ಆರಾಮ್ಸೆ ಬೆಂಗಳೂರಲ್ಲಿ ಇದ್ದಾರೆ, ಅರೆಸ್ಟೇ ಮಾಡಿಲ್ಲ. ಅದೇನಾದ್ರೂ ಉಲ್ಟಾ ಆಗಿದ್ರೆ ಜನಾರ್ದನ್ ರೆಡ್ಡಿ ಏನು ಇರೋರ್ನೆಲ್ಲಾರು ಕರ್ಕೊಂಡು ಹೋಗ್ಬಿಡ್ತಾ ಇದ್ರಿ. ನ್ಯಾಯ ಇದೇನಾ? ನ್ಯಾಯ ಇದೇನಾ? ಇನ್ನ ಇರೋದು ಎರಡೇ ಎರಡು ವರ್ಷ. Congress ಸರ್ಕಾರದ ಆಯುಷು ಎರಡೇ ವರ್ಷ, ಅದು ಗ್ಯಾರಂಟಿ ಇಲ್ಲ. ಆಮೇಲೆ ಪೊಲೀಸರು ಇರ್ಲಿ, ಅಧಿಕಾರಿಗಳಿಗೂ ನಾನು ಎಚ್ಚರಿಕೆ ಕೊಡ್ತೀನಿ. ನಾನು ಈ ಆಟ ಎಲ್ಲ ನಡೆಯಲ್ಲ.
ನ್ಯಾಯ ನ್ಯಾಯನೇ. ನೀವು ಕಾನೂನನ್ನ ಪೊಲೀಸರು ಕೈಗೆ ತಗೊಳೋದ ಅವಶ್ಯಕತೆ ಬರಲಿಲ್ಲ. ಆದ್ರೆ ಪೊಲೀಸರು ಇವತ್ತು ನ್ಯಾಯ ಕೊಡೋದ್ರಲ್ಲಿ ವಿಫಲ ಆಗಿದ್ದಾರೆ. ವಿಫಲ ಆಗಿದ್ದಾರೆ ಇಲ್ಲ? ವಿಫಲ ಆಗಿದ್ದಾರೆ ಇಲ್ಲ? ಆಗಿದ್ದಾರೆ. ಇವತ್ತು ಉಲ್ಟಾ ಆಗಿದ್ರೆ ಎಲ್ಲರನ್ನು ಬಂಧಿಸೋರು, ಈಗ ಬಂಧ ಬಂಧನನೇ ಇಲ್ಲ. ಬೇಲ್ ತಗೊಳೋವರೆಗೂ ಕಾಯ್ತಾರೆ. ಇವೆಲ್ಲ ಬಹಳ ದಿನ ನಡೆಯಲ್ಲ. ಇವತ್ತು ಜನಾರ್ದನ್ ರೆಡ್ಡಿ ಇರ್ಬೋದು, ಶ್ರೀರಾಮುಲು ಇರ್ಬೋದು, ಈ ಜಿಲ್ಲೆಯಲ್ಲಿ ಅವರ ನಾಯಕತ್ವ ಡೆವಲಪ್ಮೆಂಟ್ ಆಗಿದೆ. ಈ ಕಳೆದ ಎರಡು ವರ್ಷದಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ? ಏನು ಡೆವಲಪ್ಮೆಂಟ್ ಆಗಿದೆಯಾ? ಅದೇ ರೋಡು, ಅದೇ ಡಬಲ್ ರೋಡು, ಅದೇ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಮಾಡಿಸಿದ ಅದೇ ಡಬಲ್ ರೋಡು, ಅದೇ ಡಿ ಸಿ ಆಫೀಸು, ಅದೇ ತಾಲೂಕ್ ಆಫೀಸು. ಏನನ್ನ ಬದಲಾವಣೆ ಆಗಿದೆಯಾ? ಏನೂ ಇಲ್ಲ. ಬದಲಾವಣೆ ಆಗಿರೋದು ಒಂದೇ, ಗುಂಡುಗಳಾರಿರೋದು ಅಷ್ಟೇ. ಇಲ್ಲಿ ಗುಂಡುಗಳಷ್ಟೇ ಇಲ್ಲಿ ಬಂದಿದೆ. ನಾನು ಕೇಳ್ತೀನಿ ಪೊಲೀಸವ್ರಿಗೆ, ಆಟೋದಲ್ಲಿ ಮಾಧ್ಯಮದವ್ರು ತೋರಿಸ್ತಾ ಇದ್ರು, ಪೆಟ್ರೋಲ್ ಬಾಂಬುಗಳು ಹಾಕೊಂಡು ಹೋಗ್ತಾ ಇದ್ರು ಅವರು, ಪೆಟ್ರೋಲ್ ಬಾಂಬುಗಳು. ಪೊಲೀಸವ್ರು ನಾನು ನೋಡ್ತಾ ಇದ್ದೀನಿ, ಟಿವಿಯಲ್ಲಿ ಬರ್ತಾ ಇದೆ, ಒಡೆದು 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 ಓಡಿಸ್ತಾ ಇದ್ದಾರೆ. ಅಲ್ಲ ರೀ, ಅದಕ್ಕೆ ಆಟೋದಲ್ಲಿ ಕೂತಿರೋರ್ನ ಹಿಡಿದು ಅರೆಸ್ಟ್ ಮಾಡಿ ಒದಿಬೇಕಾಯ್ತು, ಅಲ್ಲೇ ಓಡೋದಕ್ ಬಿಟ್ಬಿಟ್ರು ಅವ್ರನ್ನೆಲ್ಲ. ಪೆಟ್ರೋಲ್ ಬಾಂಬ್ ಏನಾಯ್ತು ಅಂತ ಇನ್ನೂ ಗೊತ್ತಿಲ್ಲ ನಮ್ಗೆ. ಎಷ್ಟು ಗನ್ನುಗಳು ಬಂದಿದ್ವು, ಎಷ್ಟು ಬಾಂಬ್ಗಳು ಬಂದಿದ್ವು. ಜನಾರ್ದನ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಕ್ಕೆ, ಕೊಲೆ ಮಾಡುವಂತದ್ಕೆ ಇದುವರೆಗೂ ತನಿಖೆ ಇಲ್ಲ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಇನ್ನು ಪೊಲೀಸರು ತನಿಖೆ ಮಾಡ್ತಾನೆ ಇದೆ. ಈಗ ಪೊಲೀಸರ ಮೇಲೆ ಒತ್ತಡ ಬರ್ತೈತೆ ಅಂತ ಸಿಒಡಿ ಕೊಟ್ಬಿಟ್ರು. ಯಾಕಂದ್ರೆ ದೂರ ಆಯ್ತಲ್ಲ ಬೆಂಗಳೂರಲ್ಲಿ, ಯಾರು ಕೇಳೋರಿಲ್ಲ. ಇನ್ನು ಅಲ್ಲಿ ಹೋದ್ಮೇಲೆ ಮುಗ್ದೋಯ್ತು. ಇನ್ನು ಅವ್ರು ಯಾವತ್ ತನಿಖೆ ಮಾಡ್ತಾರೋ, ಯಾವತ್ ರಿಪೋರ್ಟ್ ಕೊಡ್ತಾರೋ, ಯಾವತ್ ಜೈಲ್ಗೆ ಹೋಗ್ತಾರೋ ಗೊತ್ತಿಲ್ಲ. ಈ ಕೇಸನ್ನ ಮುಚ್ಚಾಕದ್ಕೆ ಎಲ್ಲ ಪ್ಲಾನ್ ಮಾಡಿದ್ದಾರೆ. ನೂರಕ್ಕೆ ನೂರು ಪರ್ಸೆಂಟ್ ಈ ಕೇಸನ್ನ ಮುಚ್ಚಾಕ್ಬಿಡ್ತಾರೆ, ಬರ್ದ್ ಮಾಡ್ಕೊಳ್ಳಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎಲ್ಲರನ್ನು ಹೊಡೆದು ಒದ್ದು ಜೈಲ್ಗೆ ಹಾಕ್ಬೇಕಾಯ್ತು. ಹಾಕಿದ್ದೀರಾ ಯಾರನ್ನ? ಯಾರನ್ನೂ ಹಾಕಿಲ್ಲ. ಅಂದ್ರೆ ಪೊಲೀಸರು ನಿಷ್ಪಕ್ಷಪಾತವಾಗಿ ನಡಿಬೇಕಾಗಿದ್ದಂತ ಪೊಲೀಸರು ಇವತ್ತು ಪೊಲೀಸ್ ಸ್ಟೇಷನ್ಗಳೆಲ್ಲ Congress ಆಫೀಸ್ ಆಗ್ಬಿಟ್ಟಿದೆ. Police station Congress office. ದಾಖಲೆ ಬೇಕಾ?